ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಬರ್ರಿ, ನಾನು ನಮ್ಮ ಪಕ್ಕದ ಮನೆ ಭಾಗ್ಯಕ್ಕ ಬಟ್ಟೆ ತೊಳ್ಯಾಕ ಕೆರೆಗೆ ಹೊಂಟೇವ್ರಿ. ಈಗ ಕೆರೆಗೆ ಬಟ್ಟೆ ತೊಳ್ಯಾಕ ಹೋಗೋದು ಅಪರೂಪ ಆಗೈತಿ. ಮನೆಗೆ ಒಂದೊಂದು ನೆಲ್ಲಾಗಿ ಮನೆ ಮುಂದನ ದಾಬ್ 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 ಬಡ್ದು ಹಾಕೋದು. ಮತ್ತು ಹಂಗೆ ಯಾರಿಗೆ ಈ ಕೆರೆಗೊಳಗ ಹೊಳೆಗೊಳಗ ಬಟ್ಟೆ ತೊಳೆಯೋದು ಭಾಳ ಇಷ್ಟ ಹೇಳ್ರಿ. ಮೊದಲೆಲ್ಲ ಹಬ್ಬ ಬಂತು, ಹುಣ್ಣಿಮೆ ಬಂತಂದ್ರೆ ಹಾಸಿಗೆ ಬಟ್ಟೆ ಎಲ್ಲ ಗಂಟು ಕಟ್ಟಿ ಎತ್ತಿನ ಗಾಡಿ ಮೇಲೆ ಹೇರ್ಕೊಂಡು ಹೋಗಿ ಹೊಳಿನೂ ಕೆರೆಲೆಲ್ಲ ಒಗೆದು ಒಣ ಹಾಕಿ ಅಲ್ಲೇ ಊಟ ಮಾಡಿ ಬರ್ತಿದ್ರು. ಹೌದು ನೋಡ ಸವಿತಾ, ಆ ದಿನಗಳ ಚಂದಿದು. ಈಗ ಏನೂ ಇಲ್ಲ, ಯಾವಾಗಾದರೂ ಅಪರೂಪಕ್ಕೊಮ್ಮೆ ಕೆರೆ ಐತಿ ಹೇಳಿ ನೋಡೋಣ ಅಂತ ಹೋಗೋದು. ಹ್ಞೂ ನಾ ಭಾಗ್ಯಕ್ಕ, ನಮ್ಮ ಅತ್ತೆಯರು ನಾನು ಬರ್ತೇನೆ ಅಂದರು. ನಾಡಿಕಂದು ಕಾಲು ನೋವು ಐತಿ, ನಾನು ಬರ್ತೇನೆ ಅಂತಾರೆ. ಒಂದೊಂದು ಸರಿ ಮಕ್ಕಳಂಗ ಮಾಡಿಬಿಡ್ತಾರೆ. ಸಿಟ್ಟು ಮಾಡಿ ಬಿಟ್ಟು ಬಂದೇನಿ. ಏ ಹೌದಾ, ಅವ್ರಿಗೆ ಸುಮ್ಮ ಕುಂದ್ರಕ್ಕಾಗಲ್ಲಲೇ, ನೀವು ಒಬ್ಯಾಕೆ ಹೋಗಿ ಅಂಥೇಳಿ ಬೇಜಾರು. ಕಡೆಗೆ ಬುತ್ತಿ ತಗೊಂಡು ಬಂದರು ಬಂದ್ರೆ ಲೇಟ್ ಆತವ್ರ. ಹ್ಞೂ ಇವ ಹಂಗೆ ಮಾಡಿದ್ರು ಮಾಡ್ತಾರೆ ಅವ್ರು. ಉಶ್, ಏನು ಬಿಸಿಲು ವಯಕ್ಕ. ಹೌದಾ, ಬಟ್ಟೆರ ಸಿಕ್ಕಾಪಟ್ಟೆ ವಜ್ಜಿ ಅದಾವ, ಕೂಡಿಟ್ಕಂದ್ರೆ ಹಿಂಗೆ ನೋಡು. ಅವಾಗ ಚಂದಲ್ಲ ಸಹಿತ ಕೆರೆಗೆ ಬಟ್ಟೆ ಒಗ್ಯಾಕ ಬಂದ್ರೆ ಹಾದಿದ್ಕು ಬಾರೆ ಹಣ್ಣು, ಪರ್ಗಿ ಹಣ್ಣು, ಕವಡಿ ಹಣ್ಣು, ಆ ಮೂರು ಮನೆ ಮುಳ್ಳಿಂದ ಹಳದಿ ಹಣ್ಣು ಬರ್ತೈತಲ್ಲ ಅದು, ಇಂಥವೆಲ್ಲ ಹರ್ಕೊಂಡು ತಿಂತಿದ್ವಿ. ಅವುಗಳು ಒಗದು ಒಗದು ಬಟ್ಟೆ ಹಿಂಡ್ಕೊಡು ಒಣ ಹಾಕಕ್ಕೆ ಕರ್ಕೊಂಡು ಹೋಗಿದ್ರು, ನಾವು ಬರೀ ಹಣ್ಣು ಹುಡುಕ್ತಿದ್ವಿ. ಅಲ್ಲಿ ಕೆರೆ ನಿಂತ್ಕೊಂಡು ಕೂಗರು. ದಯಕ್ಕ ನಮ್ಮೂರಾಗ ಒಂದು ಕೆರೆ ಇತ್ತು. ನಮ್ಮವ್ವ ಕರ್ಕೊಂಡು ಹೋಗಕ್ಕೆ ಮೇಲೆ ಏರಿ ಮೇಲೆ ನಿಂತ್ಕೊಂತಿದ್ವಿ ನಾವು. ಆಕಿಗೆ ತಡಿಬೆ ತಡಿಬೆ ಅನ್ನೋದು ಬರೆಹಣ್ಣ ಹಣ್ಣು ಹುಡ್ಕದ ಮಾಡ್ತಿದ್ವಿ. ಏನೇ ಹೇಳ್ರಿ ಫ್ರೆಂಡ್ಸ್, ಬಾಲ್ಯದ ದಿನಗಳೇ ಚಂದ, ಅವೆಲ್ಲವೂ ಈಗ ಮರ್ತು ಹೋಗಿದ್ದಾವೆ. ನಿಮಗೆ ಯಾರಿಗೆ ಆ ಲೈಫ್ ಇಷ್ಟ ಅವ್ರು ದಯವಿಟ್ಟು ಕಮೆಂಟ್ ಮಾಡಿರಿ. ಈ ಥರ ಯಾರು ಬಾಲ್ಯದ ದಿನಗಳನ್ನು ಈ ಥರ ಎಂಜಾಯ್ ಮಾಡಿ ಕಳೆದಿದ್ದೀರಾ, ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಾವು ಹಿಂಗೆ ಮಾತಾಡ್ತಿದ್ರೆ ಬಟ್ಟೆ ತೊಳೆಯೋದಾಗಲ್ಲ. ಈಗ ನಮ್ಮ ಸವಿತಾರ ಅತ್ತೆಯರು ಬಂದ ಬಿಡ್ತಾರೆ. ಯಪ್ಪ ಸಾಕಾಗೋತು. ಇಲ್ಲೇನು ಸವಿತಾ? ಬೇಡ ಹೇಳ ಭಾಗ್ಯಕ್ಕ, ಹೇಳ್ಕೊಂಡು ಹೇಳು. ಸೋಪ್ ಯಾಕೆ ತಂದು? ಇಲ್ಲ ನೋಡ, ರಿನ್ ಸೋಪ್ ತಗೊಂಬಂದಾನೆ. ಹೌದಾ, ನಾನು ಅದನ್ನ ತಂದೆ. ನಮ್ಮ ಅತ್ತೆಯರು ಹೇಳೋರು, ನಾವು ಸಣ್ಣರಿದ್ದಾಗ ಐದುನೂರ ಒಂದು ಬಾರ್ ಸೋಪ್ ಉಪಯೋಗಿಸ್ತಿದ್ರಲ್ಲ, ಅವ್ರಿಗೆ ಅದು ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಬಟ್ಟೆ ಸ್ವಚ್ಛಕವಂತ. ಹೌದ್ಲೇ, ಅವು ಈಗ ಸಿಗೋದೇ ಇಲ್ಲಲ್ಲ, ಅಪರೂಪ ಆಗಿ ಹೋಗ್ಯಾವ. ಅದ ಬೇರೆ ಥರ ಆಗಿ ಬರಾಕತ್ತಾವ. ರಿನ್ನು ಚಲೋ ಬರ್ತದೆ ಬಿಡು, ಈಡಕತಿ.
ನಾವು ಒಗ್ಯಾಕ ಶುರು ಮಾಡ್ದೇನೆ. ಸೋಪಿನ ಪುಡಿಯಾಗ ನೆನೆಸಿಟ್ರೆ ಸೋಪ್ ಕಡಿಮೆ ಹೋಗುತ್ತೆ ಹೇಳಿ ನಮ್ಮ ಅವ್ವಾರು ಹಂಗೆ ಬೈತಿದ್ರು, ನಮ್ಮ ಅತ್ತೆಯವರು ಬೈತಾರೆ. ನೀವೇನಲ್ಲಿ ಈಗ ನೀವು ಒಂದು ಹಂಡೆ ನೀರು ಹಾಕಿ ಎದ್ದಿ ಸೋಪ್ ಹಚ್ಚಿ ತಪ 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 ಬಡ್ಕೊಂಬಂದ್ಬಿಡ್ತೀರಿ ಅಂತ ಬೈತಾರೆ ಅವ್ವ. ಅವ್ರ ಹಂಗೆ ಎಲ್ಲಿ ಮಾಡೋಕ್ಕಾಗತ್ತೆ ಹೇಳಿ ಹೇಳ್ತಾರೆ, ಹ್ಞೂ ಅನ್ಬೇಕಷ್ಟೆ. ಸೋಪಿನ ಪುಡಿ ಆದ್ಲೆ ಬಂದೆ. ಅಪ್ಪ ಇದ ನಿರ್ಮ ಆವಾಗಿಂದೆ. ಹೌದಲ್ಲ, ಇದೇ ಈಗ ಗುಲಾಬಿ ಹಳೆ ಚೀಲದಾಗ ಬರಾಕತ್ತೈತಿ. ಇದು ಕರೆ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ಒಂದು ಘಮ ಘಮ ವಾಸನೆ ಬರಂಗೆ ಚೇಂಜ್ ಮಾಡ್ಯಾರ. ನೀರು ಇಳಕ್ಕೆ ಹೆದ್ರಿಕಾಕತ್ತೆ ಅಕ್ಕ ನನಗಂತೂ. ಒಮ್ಮೆ ಸಣ್ಣಕ್ಕಿದ್ದಾಗ ಹಾವು ನೋಡ್ಬಿಟ್ಟಿದ್ನೆ, ಗುಳು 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 ಅಂದ ಕೂಡಲೇ ನೀರಾಗ ಹೆದರಿಕೆ ಆಕತಿ. ಹಂಗಾಗಿ ನಾ ಕೆರೆಗೆ ಬರಕ್ಕೆ ಮನಸ್ಸಾಗಲ್ಲ. ಇಲ್ಲ ಹೇಳ, ನೀರಾಗಿದ್ದಾಗ ಕಚ್ಚಲ್ಲ ಅಂತಾರೆ. ಪಾಪ ನಮ್ಮನ್ನು ನೋಡಿ ಅವು ಹೆದರ್ತವ, ಅವ್ರನ್ನು ನಾ ಹೆದರ್ತೇವೆ. ಅವು ಕಪ್ಪಿ ಗಿಪ್ಪಿ ಹುಳ ಹಿಡ್ಯಾಕ ಬಂದಿರ್ತವೆ. ಅವು ಪಾಡಿಗೆ ಅವು ಹೊಕ್ಕವು, ಕಂಡು ಕೂಡಲೇ ಸರ್ಕೋಬೇಕತ್ತಾರ. ಊಟಕ್ಕೆ ಏನು ಮಾಡಿ ಬಂದೆ ಅಕ್ಕ? ಏನಿಲ್ಲ ಯವ್ವ, ರಾತ್ರಿ ಅನ್ನ ಇತ್ತು, ಅದಂತೂ ದಿನ ಇದ್ದಿರ್ತಲ್ಲ. ಅನ್ನ ಹಚ್ಚಿ ಚಿತ್ರಾನ್ನ ಹಚ್ಚಿ ಮಂಡಕ್ಕಿ ಹಚ್ಚಿದ್ನಿ, ತಿಂದು ಚಹಾ ಕುಡಿದು ಬಂದೇನಿ. ನೀನು ಹೊಸ್ತಂಗಳು ರೊಟ್ಟೆ ಅದಾವು, ಮಧ್ಯಾಹ್ನ ಹೋಗಿ ಏನನ್ನ ನೋಡಿದ್ರಕತ್ತಿ ನೀನು? ಹಾಂ, ನಾನು ಏನಿಲ್ಲಕ್ಕ, ಒಂದು ನಾಲ್ಕು ಅವಲಕ್ಕಿ ಹೆಚ್ಚಿದ್ನೆ. ನಮ್ಮ ಮನೆಗೂ ಅದ ಸೇಮ್ ಅನ್ನ ಚಿತ್ರಾನ್ನ ಇತ್ತು, ಕೆಂಪು ಹಿಂಡಿ ಇತ್ತು, ಹಚ್ಕೊಂಡು ತಿಂದು ರೊಟ್ಟಿ ಭಾಳ ಇದ್ವು. ಅತ್ತೆರಿಗೆ ಏನು ಮಾಡಬೇಡ್ರಿ ಅಂದಾನೆ. ಆದರೂ ಸುಮ್ಮ ಕುತ್ಕೊಳಲ್ಲ ಅವರು, ಒಂದು ಸಾರ ಏನಾದರೂ ಮಾಡಿ ಇಟ್ಟೇ ಇಡ್ತಾರೆ, ಹೋಗಿ ನೋಡ್ಬೇಕು. ಅಲ್ಲಿ ಸಹಿತ ನಾವು ಏನಾರ ತಿನ್ನಾಕ ಒಂದಿಷ್ಟು ಕಟ್ಕೊಂಬಂದಿದ್ರೆ ಬಟ್ಟೆ ಒಣ ಹಾಕಿ ಇಲ್ಲೇ ಗಿಡದ ನೆರಳ ಕುತ್ಕೊಂಡು ತಿಂದು ಮನ್ಸಿಗೆ ಒಟ್ಟು ಶಾಂತಿ ಆಗತ್ತೆ ನೋಡು, ಆರಾಮ್ ಇದ್ದು ಹೋಗಕ್ಕೆ ಬರ್ತೈತಲ್ಲ ಬಟ್ಟೆ ಒಣಸ್ಕೊಂಡು. ಅಯ್ಯ, ಇವಾರ ಏನು ಭಾಳ ಆತ ಬಿಡಕ್ಕ, ಈ ಕೆಟ್ಟ ಬಿಸ್ಲಾಗ ಎಲ್ಲಿ ಕುತ್ಕೊತಿ ಇಲ್ಲಿ. ನೀರು ತರಲಿಲ್ಲ, ಹಂಗೆ ಬಂದ್ವಿ ನಾವು ಬಾಟ್ಲಿ ತಗೊಂಡು ಕೆರೆಗೆ ಹೋಗೋದು ಕೆರೆಗೆ ಹೋಗೋದು ಅಂದು. ಮತ್ತು ನಿಮ್ಮ ಅತ್ತೆ ಎರಡು ಬಟ್ಟೆ ಹಾಕೊಂಡು ಅಲ್ಲೇ ಕುಂತಾರ ಅಂದ್ ಬೈಯಾಕತ್ತಾಳು. ಪಾಪ ನಮ್ಮ ಅತ್ತೆಯಾರು ಹಾಗೆಲ್ಲ ಹೇಳೋದಿಲ್ಲ, ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಬಿಸಿಲದೆ ಕೆರೆಗೆ ಅದಕ್ಕೆ ಹೋಗಿರಿ ಅಂತ ಬೈದ್ರು. ನಾನು ಬಂದೆ, ಭಾಳ ದಿವಸ ಆಗೈತ್ರಿ ಅಂದು. ಅದು ಕರೆನ ಬಿಡು. ಇನ್ನು ಜಾತ್ರೆ ಅದು ಬರ್ತತಲ್ಲ ಊರ್ದು, ಅವಾಗ ಮನೆ ಗಿನಿ ಎಲ್ಲ ಬಳ್ಕೊಂಡು ಚಾದರ ಅವು ಭಾಳ ಇರ್ತಾವಲ್ಲ, ಅವಾಗ ನಿಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಆ ಎಲ್ಲ ಮಜ್ಜಿನ ಜೊತೆ ಕರ್ಕೊಂಬಂದ್ರಾತು. ಊಟಕ್ಕೆ ಕಟ್ಕೊಂಡು, ಯಾಕಂದ್ರೆ ತೊಳೆಯವು ಭಾಳ ಇರ್ತಾವಲ್ಲ, ತೊಳೆದು ಒಣಗಿ ಹಾಕಿದ್ರೆ ಅವು ಒಟ್ಟು ತಗೊಟ್ಟು ತಗೊಟ್ಟು ಮಾಡ್ತಾವ. ನಾವು ಚಳ್ದು ಹಾಕಿ ಊಟ ಮಾಡ್ಕೊಂಡು ಇಲ್ಲೇ ಸ್ನಾನ ಮಾಡಕ್ಕೆ ಬರ್ತೈತಿ. ಯವ್ವ, ಏನಾಯ್ಕ ಕೆರೆಗೆ ಸ್ನಾನ ಮಾಡೋದ? ಇದೆಲ್ಲ ಗಂಡಸ್ರು ಇರ್ತಾರೆ ಸುತ್ತಿಗೆ, ಅವರೇ ನಮ್ಮನ್ನ ನೋಡ್ಕೊಂತಿರಲ್ಲ ಬಿಡು. ನಿಂಗೆ ಗೊತ್ತಿಲ್ಲ ಏನು ಸಣ್ಣವ್ರು ಇದ್ದಾಗ ಹೆಂಗೆ ಮಾಡ್ತಿದ್ವಿ ಅಂತ.
ಪಾಪ ಎಲ್ಲ ಮಜ್ಜಿಗೆ ಎಲ್ಲಿ ಹಾಕತಿ ಅವ್ವ, ಅದು ನೆಟ್ಟು ಕೂಳಿಲ್ದ ಜೀವನ ಇಲ್ಲ ಅದಕ್ಕೆ. ಅವು ಒಂದು ನಾಲ್ಕು ಇರ್ತಾವ, ನಾನು ನೀನು ಸೇರಿ ತೊಳೆದು ಕೊಟ್ಟಿರಕತಿ. ಒಂದ ಕುತ್ಕೊಂಡು ಚಿಂತೆ ಮಾಡ್ತೈತಿ ಕರ್ಕೊಂಬರ್ನಂತ. ಅಕ್ಕ ಬರೀ ಮಾತಾತು, ಬಡ ಬಡ ತೊಳ್ಕೊಂಡು ಹೋಗೋಣ. ನೋಡ್ರಿ ಫ್ರೆಂಡ್ಸ್, ನಿಮಗೂ ಯಾರು ಕೆರೆ ಅಂದ್ರೆ ಭಾಳ ಇಷ್ಟ. ನಾವೆಲ್ಲ ಸಣ್ಣವ್ರು ಇದ್ದಾಗ ನಮ್ಮ ಅವ್ವಗಳು ಮಳೆ ಬರ್ತಿತ್ರಿ ದೀಪಾವಳಿಗೆ, ಪಂಚಮಿಗೆ ಚಾದರ್ ತೊಳೆಯೋಕೆಲ್ಲ ಹಳ್ಳಕ್ಕೆ ಕರ್ಕೊಂಡು ಹೋಗ್ತಿದ್ರು, ಇಲ್ಲ ಕೆರೆಗೆ ಕರ್ಕೊಂಡು ಹೋಗ್ತಿದ್ರು. ಹೌದ್ರಿ, ಹಂಗೆ ಊಟಕ್ಕೂ ತಗೊಂಡು ಹೋಗಿದ್ರು. ಆಲ್ಮೋಸ್ಟ್ ನೈನ್ಟೀನ್ ಕಿಡ್ಸ್ ಯಾರಿದ್ರು ಅವರೆಲ್ಲರಿಗೂ ಈ ಅನುಭವ ಆಗಿರ್ತೈತಿ. ಅಥವಾ ಭಾಗ್ಯಕ್ಕ ಅಲ್ಲಿ ಈಗ ಬರಬೇಕಾರೆ ಕವಳಿಕಾಯಿ ಗಿಡ ನೋಡಿದ್ವಲ್ಲ, ಆ ಗಿಡದ ನೆರಳ ನಿಂತ್ಕೊಂಡಿದ್ವಲ್ಲ ಅಲ್ಲಿ, ಅಲ್ಲೇ ಮೂಲ್ಯಾಗ ಒಗ್ಗದ ಬಟ್ಟೆ ಬುಟ್ಟಿಯಲ್ಲಿಟ್ಟು ನೋಡೋಣ. ಒಂದು ಕೋಲ್ ಸಿಕ್ಕರೆ ಬಗ್ಗಿಸಿ ಒಂದು ನಾಲ್ಕು ಕರ್ಕೊಂಡು ಹೋಗೋಣ. ರುಚಿ ಇರ್ತವೆ. ಅದ್ರ ಉಪ್ಪಿನಕಾಯಿ ಮಾಡ್ಬೇಕಲೇ, ಭಾರಿ ರುಚಿ ಆಕತಿ. ಹೌದಾ? ಕವಳಿಕಾಯಿ ನಮ್ಮ ಹೊಲದ ಬದಿನ್ಯಾಗ ಒಂದು ಎರಡು ಗಿಡ ಇದ್ವು, ಎಂತ ಚಲೋ ಬಿಡು. ಈಗಂತೂ ಮದುವೆ ಆದ್ಮೇಲೆ ಅವು ಸುದ್ದಿನೇ ಇಲ್ಲ, ಎಲ್ಲಾದರೂ ಪ್ಯಾಟ್ಯಾಗ ನೋಡೋದಾಗೈತಿ. ಹೌದು ಬಾಯಕ್ಕ, ನಿಜ ಹೇಳ್ಬೇಕಂದ್ರೆ ಆ ದಿವಸಗಳು ಭಾಳ ಚಂದ ಇದ್ದವು ನೋಡಿ. ಈಗಿನ ಮಕ್ಕಳು ಏನಿಲ್ಲ, ಒಂದು ಮಣಗಟ್ಲೆ ಬ್ಯಾಗ್ ಹೊತ್ಕೊಳ್ಳೋದು, ಒಂದು ಊಟದ ಚೀಲ ಹಿಡ್ಕೊಳ್ಳೋದು, ಬಸ್ ಹತ್ತೋದು, ಮತ್ತು ಸಂಜೆಗೆ ಬರೋದು, ತಲೆ ಬಗ್ಗಿಸಿ ಬರ್ಕೊಂತ ಕುಂದ್ರೋದು, ಮೊಬೈಲ್ ನೋಡೋದು, ಇಟ್ರಾಗ ಜೀವನ ಕಳೀತಾವೆ. ಏಟ್ ಹೇಳಿದ್ರು ಕೇಳಲ್ಲ. ಸರಿ ಬಾ, ಹೋಗೋಣ ಬಾ, ಪಟ್ನ ಮುಗಿಸ್ಕೊಂಡು ಹೋಗ್ಬಿಡೋಣ. ಬಾಯ್ ಫ್ರೆಂಡ್ಸ, ನಮ್ಮ ಬಟ್ಟೆ ತೊಳೆವಾಗಲ್ಲ, ನಿಮ್ಮ ಜೊತೆಗೆ ಮತ್ತೆ ಮಾತಾಡ್ತೀವಿ.